ಬೆಂಗಳೂರಿನಲ್ಲಿ 7.11 ಕೋಟಿ ದರೋಡೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ತನಿಖೆಯಲ್ಲಿ ಡಕಾಯಿತರ ಗುಟ್ಟು ರಟ್ಟಾಗಿದೆ. ಬೆಂಗಳೂರಿನಲ್ಲಿ 7.11 ಕೋಟಿ ದರೋಡೆ ಕೇಸ್ ತನಿಖೆಯಲ್ಲಿ ರಟ್ಟಾಯಿತು ಡಕಾಯಿತರ ಗುಟ್ಟು. ಮೈತುಂಬ ಸಾಲ ಮಾಡಿಕೊಂಡಿದ್ದ ರಾಬರ್ಸ್ ಮೋಜು ಜೂಜಿನ ಚಟಕ್ಕೆ ಬಿದ್ದು ಬರೀ ಸಾಲವನ್ನ ಮಾಡಿಕೊಂಡಿದ್ರು. ಲೋನ್ ತೀರಿಸೋಕೆ ಸ್ಕೆಚ್ ಹಾಕಿ ಹಣವನ್ನ ರಾಬರಿ ಮಾಡಿದ್ರಂತೆ. ಪಕ್ಕಾ ಪ್ಲಾನ್ ಮಾಡಿ ದರೋಡೆ ಮಾಡಿದ್ದಂತಹ ಟೀಮ್ ಖಾಕಿ ವಿಚಾರಣೆಯ ವೇಳೆ ಬಾಯ್ಬಿಟ್ಟ ರಾಬರ್ಸ್. ರಾಬರಿ ಹಣದಲ್ಲಿ ಸಾಲ ತೀರಿಸಿ ಸೆಟಲ್ಗೆ ಪ್ಲಾನ್ ಕೂಡ ಮಾಡಿಕೊಂಡಿದ್ರು. ಲೈಫಲ್ಲಿ ಸೆಟಲ್ ಆಗೋಕೆ ನಿರ್ಧಾರವನ್ನ ಮಾಡಿದ್ರು ಈ ಡಕಾಯಿತರು. ಎಸ್, ಬೆಂಗಳೂರಲ್ಲಿ ಹಿಂದೆ ಎಂದೂ ಕೂಡ ಕೇಳರಿಯದ ಕಂಡರಿಯದ ಒಂದು ರಾಬರಿ ನಡೆಯುತ್ತೆ. CMS ವಾಹನವನ್ನ ತಡೆದು ATMಗಳಿಗೆ ಹಣವನ್ನ ಹಾಕುತ್ತಿದ್ದಂತಹ ವಾಹನವನ್ನ ತಡೆದು, ಅದು CCTV ಎಲ್ಲಿ ಇರದೇ ಇರತಕ್ಕಂಥ ಪ್ರದೇಶದಲ್ಲಿ ತಡೆದು 7.11 ಕೋಟಿ ಅಂದರೆ 7 ಕೋಟಿ 11 ಲಕ್ಷ ಹಣವನ್ನ ರಾಬರಿ ಮಾಡಿದ್ರು. ಏನು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದೇ ಕಾರು ಹಾಗೆ ಇದೇ ವ್ಯಕ್ತಿಗಳೇ ಈ ಒಂದು ಮಾಸ್ಟರ್ ಪ್ಲಾನನ್ನು ಮಾಡಿದ್ರು. ಎಸ್, ಅವರನ್ನ ಈಗಾಗಲೇ ಬಂಧನ ಮಾಡಲಾಗಿರುವಂಥದ್ದು. ಹಾಗೆ ಒಂದೊಂದೇ ವಿಚಾರಣೆಗಳು ಕೂಡ ನಡೀತಾ ಇದೆ. ಒಬ್ಬೊಬ್ಬರ ವಿಚಾರಣೆಗಳನ್ನು ನಡೆದಾಗ ಒಂದೊಂದೇ ವಿಚಾರಗಳು ಕೂಡ ಗೊತ್ತಾಗ್ತಾ ಇರುವಂಥದ್ದು, ಪಟ ಬಯಲಾಗ್ತಾ ಇರುವಂಥದ್ದು. ಏನು ನೋಡಿ, ರಾಬರ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ಮೈ ತುಂಬ ಸಾಲ ಮಾಡ್ಕೊಂಡಿದ್ದಾರೆ. ಸಾಲ ಏನಕ್ಕೆ ಮಾಡ್ಕೊಂಡ್ರು? ಮೋಜು ಜೂಜು, ಈ ಬೆಟ್ಟಿಂಗ್ ಗೇಮ್ಸು, ಇದಕ್ಕೆಲ್ಲ ಚಟಕ್ ಬಿದ್ದಿರ್ತಾರೆ. ಚಟಕ್ ಬಿದ್ದು ಲಕ್ಷ ಲಕ್ಷ ಸಾಲ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಲೋನ್ ತೀರಿಸ್ಬೇಕಾಗಿರುತ್ತೆ. ಮನೆ ಮೇಲೆ ಲೋನ್ ತಗೊಂಡಿದ್ರು ಅಥವಾ ಯಾವುದ್ರ ಮೇಲೆ ಲೋನ್ ತಗೊಂಡಿದ್ರೋ ಎಲ್ಲ ಲೋನ್ಸ್ಗಳು ಕೂಡ ಇದ್ವಂತೆ. ಹೀಗಾಗಿ ಲೋನ್ ತೀರಿಸ್ಬೇಕು ಅಂದರೆ ಹಣ ಬೇಕು. ಹಣ ಎಲ್ಲಿರುತ್ತೆ? ಈಗ CMS ವಾಹನ ಹಿಂಗೆ ಹಣ ತರೋದಾಗಿ ಈಗಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಸ್ಕೆಚ್ ಹಾಕೋದು ಹಾಕಿದ್ದೀವಿ, ಇದರಲ್ಲಿ ಲೋನು ತೀರಿಸ್ಬೇಕು, ಹಾಗೆ ನಮ್ಮ ಲೈಫ್ ಕೂಡ ಸೆಟಲ್ಡ್ ಆಗಬೇಕು. ಹೀಗಾಗಿ ಒಂದು ಪಕ್ಕಾ ಪ್ಲ್ಯಾನನ್ನು ಮಾಡ್ಕೊಂಡಿರ್ತಾರೆ ಈ ಎಲ್ಲ ಟೀಮ್. ಅದಾದಮೇಲೆ ಆ ಪ್ಲ್ಯಾನ್ ನನಗೆ ಎಲ್ಲವೂ ಕೂಡ ನಡೆದಿರುವಂಥದ್ದು. ರಾಬರಿ ಹಣದಲ್ಲಿ ಸಾಲ ತೀರಿಸಿ ಸೆಟಲ್ ಆಗುವಂತಹ ಪ್ಲ್ಯಾನ್ ಮಾಡಿದ್ರು. ಲೈಫಲ್ಲಿ ಸೆಟಲ್ಡ್ ಆಗಲು ನಿರ್ಧರಿಸಿದಂತಹ ಡಕಾಯಿತರು ಇದೀಗ ಅಂಧರಾಗಿರುವಂಥದ್ದು. ರಾಬರಿ ಏನೋ ಆಯಿತು, ಆದರೆ ಈ ರಾಬರಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದೆ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ. ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ದಂತಹ Annappa Naik mastermind ಆಗಿದ್ದ.
ರಾಬರಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದೇ ಈ ಅಣ್ಣಪ್ಪ ನಾಯ್ಕ. ಕಾನ್ಸ್ಟೇಬಲ್ ಕೆಲಸ ಮಾಡ್ತಿದ್ದ ಅಣ್ಣಪ್ಪ ನಾಯ್ಕ್ ಮೊದಲೇ ಪರಿಚಯವಿದ್ದ Xavier ಜೊತೆ ಚರ್ಚೆಯನ್ನ ಕೂಡ ಮಾಡಿದ್ದ. ನಿತ್ಯ ಮಧ್ಯಾಹ್ನ ಚರ್ಚೆ ಮಾಡ್ತಾ ದರೋಡೆಗೆ ಸ್ಕೆಚ್ ಕೂಡ ಹಾಕ್ತಾ ಇದ್ದಂತೆ. ತಿಂಗಳುಗಟ್ಟಲೆ ಪ್ಲಾನ್ ಮಾಡಿ ಸ್ಕೆಚ್ ಅನುಷ್ಠಾನಕ್ಕೆ ತಂದ್ರು. ರಸ್ತೆ ಅಂಡ್ ವಾಚ್ ಮಾಡ್ತಾ CCTV ಇಲ್ಲದ ಕಡೆ ರಾಬರಿ ಮಾಡೋಕೆ ಮುಂದಾದ್ರು. ದರೋಡೆಗೆ ಪ್ಲಾನ್ ಮಾಡಿದಂತಹ ಅಣ್ಣಪ್ಪ ಮತ್ತು Xavier. ರಾಬರಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದೇ ಈ ಅಣ್ಣಪ್ಪ. ಕಾನ್ಸ್ಟೇಬಲ್ ಕೆಲಸ ಮಾಡ್ತಿದ್ದಂತಹ ಅಣ್ಣಪ್ಪ ನಾಯ್ಕ ಇನ್ನ ಮೊದಲೇ ಪರಿಚಯವಿದ್ದಂತಹ Xavier ಜೊತೆ ಆಗಾಗ ಚರ್ಚೆಯನ್ನ ಕೂಡ ಮಾಡ್ತಾ ಇರ್ತಾನೆ. ಇನ್ನು ನಿತ್ಯ ಮಧ್ಯಾಹ್ನ ಅಂದರೆ ಆಫ್ಟರ್ನೂನ್ ಚರ್ಚೆ ಮಾಡ್ತಾ ಈ ದರೋಡೆ ಹೇಗೆ ಮಾಡೋದು, ಅದರಿಂದ ಹೇಗೆ ತಪ್ಪಿಸ್ಕೊಳ್ಳೋದು, ಈ ಬಗ್ಗೆ ಎಲ್ಲ ಕೂಡ ಸ್ಕೆಚ್ ಮಾಡಲಾಗಿರುವಂಥದ್ದು. ತಿಂಗಳುಗಟ್ಟಲೆ ಪ್ಲ್ಯಾನ್ ಮಾಡೋದಂತೆ ಈ ಸ್ಕೆಚ್ ಅನುಷ್ಠಾನಕ್ಕೆ ತರೋದಕ್ಕೆ. ಇನ್ನು ಪ್ರತಿಯೊಂದು ರಸ್ತೆಯನ್ನು ಕೂಡ ವಾಚ್ ಮಾಡಿದ್ದಾರೆ ನೋಡಿ. 24 ಗಂಟೆ ಆದರೂ ಕೂಡ ಒಂದೇ ಒಂದು CCTV footage ಬಿಟ್ಟು ಇನ್ಯಾವುದೇ CCTV ಫೂಟೇಜ್ನಲ್ಲೂ ಕೂಡ ಆ ವಾಹನ ಹೋಗಿರೋದು ಗೊತ್ತಾಗಿರಲ್ಲ. ಅಂದರೆ ಪಕ್ಕಾ ಪ್ಲ್ಯಾನ್ ಮಾಡಿದ್ದಾರೆ. ಯಾವ ರಸ್ತೆಯಲ್ಲಿ CCTV ಇಲ್ಲ ಆ ರಸ್ತೆಯಲ್ಲಿ ವಾಹನವನ್ನು ತಗೊಂಡೋಗ್ಬೇಕು. ಎಸ್, ರಸ್ತೆ ವಾಚ್ ಮಾಡ್ತಾ ಮಾಡ್ತಾ CCTV ಇಲ್ಲದ ಕಡೆ ರಾಬರಿಯನ್ನು ಮಾಡಿದ್ರು, ದರೋಡೆಗೆ ಪ್ಲಾನ್ ಮಾಡಿದ್ರು ಅಣ್ಣಪ್ಪ ನಾಯ್ಕ ಅಂಡ್ Xavier.